ನಾನು ಕಿರಣ್ ಅಂತೇಳಿ.
ಕಿರಣ್ ಅವ್ರು ಅದೇ ಅವರು ಪರ್ಮಿಷನ್ ತಗೊಂಡಿದ್ರು ಅವ್ರು ನೀವು ಕೆಲಸಕ್ಕೆ ತಗೊಳಕ್ಕೆ?
ಇಲ್ಲ ಇಲ್ಲ ಇಲ್ಲ, ಸಿಸ್ಟಮ್ ಏನೋ ವರ್ಕ್ ಗೊತ್ತಾಗ್ತಿರ್ಲಿಲ್ಲ.
ಆ ಸಿಸ್ಟಮ್ ಸರ್ಕಾರಿ ದಾಖಲಾತಿ ಇರುವಂಥ ಸಿಸ್ಟಮ್ ಲಾಗಿನ್ ಅವ್ರಿಗೆ ಹೆಂಗೆ ಕೊಟ್ರಿ?
ಲಾಗಿನ್ ಕೊಡ್ಸಿಲ್ಲ ಸರ್, ನಾನು ಸಿಸ್ಟಮ್ ಮಾಡಿ
ಇಲ್ಲ, ಲಾ ಸಿಸ್ಟಮ್ ಯಾಕೆ ಯಾವ ಆಧಾರದ ಮೇಲೆ ಕೊಟ್ರಿ? ಯಾರು ಯಾರ ಹತ್ರ ಪರ್ಮಿಷನ್ ತಗೊಂಡಿದ್ದೀರಾ? ನೀವು ಚೀಫ್ ಆಫೀಸರ್ ಹತ್ರ ತಗೊಂಡಿದ್ದೀರಾ?
ನಾನು. ಹೌದು ಹೌದು.
ತಗೊಂಡಿದ್ದೀರಾ? ಲೆಟ್ರ್ ಏನೋ ಕೊಟ್ಟವ್ರು ಅವರು?
ಇಲ್ಲ, ಇವತ್ತು ಮಾಡಿಸ್ತೀನಿ
ಇದು ಅನಧಿಕೃತ ಇದು. ಯಾಕೆಂದ್ರೆ ಒಬ್ಬರನ್ನ ಸರ್ಕಾರಿ ಇದ್ರೊಳಗೆ ಬೇರೆಯವ್ರು ತಗೊಳಂಗಿಲ್ಲ. ಅಷ್ಟು ಫೋನ್ ಮಾಡೋರ್ಗೆ.
ಸರ್, ಸಿಸ್ಟಮಲ್ಲಿ ಯಾವುದ್ರ ಬಗ್ಗೆ ನೀವು ದಾಖಲೆಗಳ ಬಗ್ಗೆ ಟೈಪಿಂಗ್ ಮಾಡ್ತೀರಾ ಸರ್ ಅಲ್ಲಿ?
ಇಲ್ಲ ಸರ್, ಏನಿಲ್ಲ ಸರ್, ಸಿಸ್ಟಮ್ಮು ಎಕ್ಸೆಲ್ದು ವರ್ಕು ಮಾಡಿಸ್ತಾ ಇರೋದು ಅಷ್ಟೇ. ವರ್ಕ್ ಲೋಡ್ ಜಾಸ್ತಿ ಏನಿಲ್ಲ, ಎಸ್ಟಿಮೇಟ್ ಮಾಡ್ತಾ ಇರೋದು.
ಅದೇ ಏನು ಯಂತ್ರ ಬಗ್ಗೆ ವರ್ಕು?
ಯಾಕೆಂದರೆ ಎಸ್ಟಿಮೇಟ್ ಓಕೆ, ಯಾಕೆಂದ್ರೆ ಸರ್ ಸರ್ಕಾರಿ ಇದ್ರೊಳಗೆ ಅಷ್ಟು ಸುಲಭವಾಗಿ ಯಾರನ್ನು ಕಸ್ ಖಾಸಗಿ ವ್ಯಕ್ತಿಗಳು ಕುಂಡಿಸ್ಬಾರ್ದು ಅಂತ ಆದೇಶ ಇದೆ.
ಹಲೋ ಮೇಡಮ್ ಹೇಳಿ. ಹ್ಞೂ ಹ್ಞೂ
ಅದೇ ನಾಗಮಂಗ್ ನಾಗಮಂಗಲದಲ್ಲಿ
ಕೊಟ್ಟವ್ರದೇನ ಇಲ್ಲ ಡಿ ಸಿ ಕಳ್ಸೋ.
ಹ್ಞೂ ಹ್ಞೂ
ನಕಲಿ ಮಾಡ್ತಾ ಕೂತವ್ರಲ್ಲ ಈ ಥರ ಖಾಸಗಿ ವ್ಯಕ್ತಿ.
ನಾಗಮಂಗಲ ಫುಲ್ಲು ನಕಲಿ ಹಾಕಿ ಕೂತವೆ.
ಹ್ಞೂ
ಅಲ್ಲ ಸರಿ, ಮಳವಳ್ಳಿ ಮಳವಳ್ಳಿ
ಮೊನ್ನೆ ಮಳವಳ್ಳಿದಾಯ್ತು, ನಾಗಮಂಗಲದಲ್ಲಿ ಅದೇ ಹಣೆ ಬರ.
ಹ್ಞೂ ಹಾಂ ಹ್ಞೂ ಹ್ಞೂ
ಸರ್, ತಮ್ಮ ಹೆಸರು?
ಹ್ಞೂ ಸುಮಂತ್ ಅಂತೇಳಿ
ಅವ್ರು ಹೇಳ್ತಾರೆ ಬಿಡಿ ಸರ್.
ಮಾತಾಡ್ತೀನಿ ತಡೀರಿ ಮೇಡಮ್.
ಕಿರಣ್ ಕುಮಾರ್ ಅವರು ಒಬ್ಬರನ್ನ ಖಾಸಗಿ ವ್ಯಕ್ತಿನ ಕಂಪ್ಯೂಟರ್ ಆಪರೇಟರ್ ಕೆಲಸ ಕೊಡೋಕೆ ಬಿಟ್ಟವ್ರೆ. ಸರ್ಕಾರಿ ಅಧಿಕಾರಿಗಳು ಬಿಟ್ಟು ಕಂಪ್ಯೂಟರ್ ಆಪರೇಟ್ ಮಾಡ್ತಾ ಇದ್ದಾರೆ. ಯಾವ ಆಧಾರದ ಮೇಲೆ ಅವ್ರಿಗೆ ಕಂಪ್ಯೂಟರ್ ಸರ್ಕಾರಿ ದಾಖಲಾತಿ ಇರುವಂಥ ಲಾಗಿನ್ ಇದನ್ನ ಅವ್ರಿಗೆ ಹೆಂಗೆ ಕೊಟ್ರಿ ಅಂತ ನಮ್ಗೆ ಪ್ರಶ್ನೆ. ಹಾಂ, ಇದಾರೆ, ಜೊತೆಲೆ ಇಟ್ಕೊಂಡಿದ್ದೀವಿ, ನೀವು ಬನ್ನಿ ಇಲ್ಲಿ, ನಾವಿಲ್ಲ ಇದ್ದೀವಿ. ಹಾಂ ಹಾಂ ನಿಮ್ಮ ಪರ್ಮಿಷನ್ ತಗೊಂಡಿದ್ದೀವಿ ಅಂತಾರೆ. ಯಾವ ಆಧಾರದ ಮೇಲೆ ತಗೊಂಡಿದ್ದೀರಾ ಅನ್ನೋದು ನಮ್ಗೆ ಇದಾಗಬೇಕು. ಹ್ಞೂ,
ಲೌಡ್ ಸ್ಪೀಕರ್ ಕೊಡಿ ಕೊಡಿ.
Loud speaker on loud speaker on speaker on ಮಾಡಿ.
ಸರ್ ಹೇಳಿ ಸರ್.
ಯಾಕೆ ತಗೊಳ್ಳೋದು ತಗೊಂಡಿದ್ದೀರಾ ಕಿರಣ್?
ಸರ್ ಇವಾಗ ನನಗೆ ವರ್ಕ್ ಲೋಡ್ ಇತ್ತು, ಸಿಸ್ಟಮ್ ವರ್ಕು ಎಸ್ಟಿಮೇಟ್ ಮಾಡಿಸ್ತಾ ಇದ್ದೆ, ಇಲ್ಲೇ ಜೊತೆಲಿ ಕೂತ್ಕೊಂಡು ಮಾಡಿಸ್ತಾ ಇದ್ದೀನಿ ಸರ್.
ಮತ್ ನನ್ನ ಹತ್ರ ಪರ್ಮಿಷನ್ ತಗೊಂಡಿದೀನಿ ಅಂತ ಹೇಳ್ತೀರಂತೆ ನೀವು ಅಲ್ಲಿ.
ಅಲ್ಲ, ರೆಕಾರ್ಡ್ ಆಫ್ ಮಾಡಬೇಡಿ.
ಅದೇ ನಿಮ್ಗೆ ಇಂಟಿಮೇಟ್ ಮಾಡಿದ್ದೀನಿ ಅಂತ ಹೇಳಿದ್ರು ಸರ್ ಅಷ್ಟೇ. ಇವತ್ತು ಬಂದಿದ್ದಾರೆ, ಕೇಳಿದ್ದಾರೆ ಅದಕ್ಕೆ.
ಆಫೀಸಲ್ಲಿ ಮನೇಲಿ ಬೇಕಾದ್ರೆ ಮಾಡಿಸ್ಕೊಡಿ ಕೆಲಸನ, ಆಫೀಸಲ್ಲೆಲ್ಲ ಕೂರಿಸ್ಬೇಡಿ.
ಹ್ಞೂ ಸರಿ ಸರ್, ಆಯ್ತು ಸರ್.
ಆಫೀಸಲ್ಲೆಲ್ಲ ಕೂರಿಸ್ಬೇಡಿ ದಯವಿಟ್ಟು.
ಓಕೆ ಸರ್, ಆಯ್ತು ಸರ್, ಕಳಿಸಿ.
ಹಲೋ,
ಮಾಡ್ತಾರೆ ಬಿಡಿ ಸರ್, ಕಳಿಸ್ತಾರೆ.
ಇಲ್ಲ, ಈಗ ನಾವು ಮೊನ್ನೆನೂ ಕೇರ್ಪೇಟ್ ಮಳವಳ್ಳಿಲಿ ಒಂದು ಪಾರ್ಟಿ ಇಟ್ಕೊಂಡಿದ್ವಿ ಇದೇ ಥರ. ಈಗ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಖಾಸಗಿ ವ್ಯಕ್ತಿಗಳು ಇಟ್ಕೊಂಡು ಸರ್ಕಾರಿ ಕಡೆ ಅದೇಂಗೆ ಲಾಗಿನ್ ಕೊಟ್ಬಿಟ್ರಿ? ಸರ್ಕಾರಿ ದಾಖಲಾತಿ ಪ್ರೈವೇಟ್ ವ್ಯಕ್ತಿಗೆ ಹೆಂಗೆ ಕೊಡ್ತೀರಾ ನೀವು? ಈಗ ಕಾನೂನು ಇಲ್ಲ, ಕಳಿಸಿ, ಇಲ್ಲ ಕಂಪ್ಲೇಂಟ್ ಆಗುತ್ತೆ, ನಾನು ಪೊಲೀಸ್ ಕರೆಸ್ತೀನಿ ಈಗ.
ಅಲ್ಲ ಸರ್, ಅಲ್ಲ, ನಾವೇನು ವರ್ಕೇ ಮಾಡ್ಸಂಗಿಲ್ವ ಹಂಗಂದ್ರೆ?
ಹೆಂಗ್ ಮಾಡಿಸ್ತೀರಾ?
ಅಲ್ಲಲ್ಲ, ನಾವು ಇಲ್ಲೇ ಬರ್ತಿಲ್ವಾ?
ಮಾಡ್ಸಂಗಿಲ್ಲ ಸರ್. ಕಾ
ಯಾರು
ನಾವೇನು ಇವಾಗ
ಸರ್
ನಿಮಗೆ ಮಾಡ್ಸಕ್ ಹೇಳಿದ್ರು?
ಬಂದಿದ್ದೀರಾ?
ಯಾರು ಪರ್ಮಿಷನ್ ತಗೊಂಡಿದ್ದೀರಾ ನೀವು?
ಇಲ್ಲಲ್ಲ ಸರ್, ಹಂಗಲ್ಲ. ಈಗ ತಡೀರಿ ಸರ್, ನಾವು ಸರ್ಕಾರಿ ಅಧಿಕಾರಿನೇ.
ನೀವು ನೀವೇ ಸರ್ಕಾರಿ ಅಧಿಕಾರಿ, ನಮ್ಗೆ ಗ್ಯಾರಂಟಿ ಇಲ್ಲ.
ಒಂದ್ ನಿಮಿಷ ಒಂದ್ ನಿಮಿಷ ಹೇಳ್ತೀನಿ ಕೇಳಿ.
ನೀವು I D card ಹಾಕಿಲ್ಲ. ಹಾಂ ಹ್ಞೂ
ಸರ್ಕಾರಿ ಅಧಿಕಾರಿನೇ, ಸಿಸ್ಟಮ್ ವರ್ಕ್ ಮಾಡ್ತಾ ಇರ್ತೀವಿ. ಈಗ ಸಿಸ್ಟಮ್ ಏನೋ ಪ್ರಾಬ್ಲಮ್ ಇರುತ್ತೆ, ಏನೋ ಒಂದು ಪ್ರೋಗ್ರಾಮ್ ಮಾಡಬೇಕು.
ಅದು ರಿಪೇರಿ ಅದು. ಹ್ಞೂ ಹ್ಞೂ
ಒಂದ್ ನಿಮಿಷ ತಡೀರಿ. ಪ್ರೋಗ್ರಾಮಿಂಗ್ ಮಾಡಬೇಕು, ಇಲ್ಲ ಏನೋ ಒಂದು ವರ್ಕ್ ಮಾಡಬೇಕು.
ಹ್ಞೂ
ಇವಾಗ ನಮ್ಗೆ ಗೊತ್ತಾಗ್ಲಿಲ್ಲ ಅಂದ್ರೆ ಕರ್ಕೊಂಬಂದು ಹೇಳ್ಸ್ಕೊಳ್ಳೋದು ಬೇಡವಾ?
ಯಾಕೆ
ಯಾ ಇರಿ ಸರ್, ಯಾರನ್ನ ಯಾರನ್ನ ಕರ್ಕೊಂಬಂದು ಹೇಳ್ಸ್ಕೊಳ್ತೀರಿ ನೀವು?
ಇನ್ ಕೇಸು ಎಕ್ಸಾಂಪಲ್ ಸರ್ ಹೇಳ್ತಾ ಇರೋದು ಹೇಳ್ತಾ ಇರೋದು ಇನ್ ಕೇಸು ನಾವೇನೋ ಗೈಡೆನ್ಸ್ ತಗೊಳಕ್ ಬೇಡವಾ?
ನಿಮ್ಗೆ ಗೊತ್ತಿಲ್ಲ ಅಂದ್ರೆ ನಿಮ್ಮ ಮೇಲ್ನಧಿಕಾರಿಯವ್ರು ಕೇಳಬೇಕೇ ಹೊರತು. ಈಗ ಒಂದ್ ಕೆಲಸ ಮಾಡಿ, ನಾನು ಕೆಲಸ ಮಾಡ್ತೀನಿ ಹಂಗಾರೆ, ಕೆಲಸ ಬಿಟ್ಕೊಡಿ.
ಹಂಗಲ್ಲ ಸರ್, ಅಲ್ಲಲ್ಲ ಅಲ್ಲ ಸರ್, ನಾವೇನು ಇವ್ರನ್ನೇನು ಸರ್ಕಾರದ ಸಂಬಳ ಅಲ್ಲ, ನಾನ್ ತರ್ಸ್ಕೊಂಡು ಮಾಡಿಸ್ಕೊತಾ ಇರೋದು
ನಮಗೂ ಕೆಲಸದ ಅವಕಾಶ ಇದೆ, ನಾವು ಇದು ಅವಶ್ಯಕತೆ ಇದೆ. ನೀವು ಕೊಡ್ತಿದ್ದೀರಾ?
ಇದು ಅವ್ರಿಗೆ ಸಂಬಳ ಯಾರು ಕೊಡ್ತಾ ಇದಾರೆ?
ಆಯ್ತಾ?
ಎಷ್ಟು ಎಷ್ಟು ವರ್ಷದಿಂದ ಕೆಲಸಕ್ಕೆ ಇಸ್ಕೊಂಡಿದ್ದೀರಿ ಅವ್ರನ್ನ?
ಯಾರನ್ನ ಇವತ್ತೇ ಬಂದಿರೋದು ಏನೇ
ಈಗ ಇವತ್ತೇ ಬಂದಿರೋದು ಅಂತಂದ್ರಿ ನಿಮ್ಮ ಯಾರು ಇವನ ಸಿವನ್ ಯಾರು ಇವರು? ಇಒ ಇಒ ಪರ್ಮಿಷನ್ ಕೊಟ್ಟಿದ್ದಾರೆ ಅಂತ ಈಗ ತಾನೇ ಹೇಳಿದ್ರಿ. ಸಿಒ ಅಲ್ಲ, ಇಒ.
ಏನ್ ಬೇಕು ಹೇಳಿ.
ಏನ್ ಬೇಕು ಮಾಡ್ತಾ ಇರೋದೇ ತಪ್ಪು ಅಲ್ಲಿ ನೀವು
ತಪ್ಪು ಹುಡುಕ್ಬೇಕು, ಹುಡ್ಕೊಂಡು ಬಂದಿರ
ಆಗಲ್ಲ ಸರ್, ಅದೇಂಗ್ ಬಿಡಕ್ಕಾಗತ್ತೆ?
ಹುಡ್ಕೋದೇನಿದೆ?
ಇವತ್ತು ಬಿಟ್ಟಿದ್ದೆ ನಾಳೆ ನಾಳೆ ಹಾಳಾಗೋದು, ದೇಶ ಹಾಳಾಗೋಯ್ತಾ ಇದೆ.
ನಾವು ನೋಡಿದ್ವಿ ನಾಗಮಂಗಲ ತಾಲೂಕಲ್ಲಿ ಏನು.
ಸರಿ, ಈಗ ಪಾಪ ಫೋಟೋ ಹೊಡ್ಕೊಂಡಿನ ಡಿ ಸಿ ಕಂಪ್ಲೇಂಟ್ ಮಾಡಿ.
ಅಲ್ಲ, ಇವಾಗ ಒಂದ್ ನಿಮಿಷ ಅಲ್ಲಿ ಮಾತಾಡ್ತಾರೆ ನೋಡಿ ಕೌನ್ಸಿಲರ್.
ಹ್ಮ್ ಸರ್, ಕೌನ್ಸಿಲರ್ ಆಗಿರ್ಬೋದು, ಅವ್ರದ್ದು ಜವಾಬ್ದಾರಿ ಇದೆ. ಅವರು ಜ ಜನಪ್ರತಿನಿಧಿಗಳು, ಜನಗಳು ಓಟ್ ಹಾಕಿ ಕಳ್ಸಿರೋದು ಅವ್ರಿಗೂ ನಮ್ಮ ಆಸ್ತಿಗೂ ಆಸ್ತಿಗಳನ್ನ ಉಳಿಸಿ ಅಂತೇಳಿ ಕಳ್ಸಿರೋದು. ಏನ್ ಸಮಸ್ಯೆ ಇದೆ ಅವ್ರನ್ನ ಬಗೆಹರಿಸಿ ಅಂತ.
ಅಂದ್ರೆ ಸರ್, ನಾವು ಏನು ಕೆಲಸನ ಇವಾಗ ನಾವು ನಿದ್ದೆನೂ ಮಾಡಂಗಿಲ್ಲ, ಏನಿಲ್ಲ, ಒಟ್ಟಿನಲ್ಲಿ ಟ್ವೆಂಟಿ ಫೋರ್ ಅವರ್ ಕೆಲಸ ಮಾಡಿ.
ನಿದ್ದೆ ಮಾಡಬೇಡಿ ಅಂತ ಹೇಳಿಲ್ಲ ನಾವು. ಟ್ವೆಂಟಿ ಫೋರ್ ಅವರ್ಸ್ ಯಾರು ಮಾಡಲ್ಲ.
ಇವಾಗ ನಮ್ಗೆ ಜಾಸ್ತಿ ಕೆಲಸ ಇರುತ್ತೆ, ಹೇಳ್ತೀನಿ ಕೇಳಿ, ಜಾಸ್ತಿ ಕೆಲಸ ಇರುತ್ತೆ.
ಹ್ಮ್ ಹ್ಮ್
ನಾವು ಕೆಲಸನ ಕರ್ಕೊಂಬಂದು ನಾವು ಟ್ವೆಂಟಿ ಫೋರ್ ಅವರ್ ನಿದ್ದೆನೂ ಮಾಡಂಗಿಲ್ಲ, ಏನಿಲ್ಲ, ನಾವೇ ಮಾಡ್ಬೇಕು.
ಯಾಕೆ ಇದು ಸರ್ಕಾರ, ಅದು ಸರ್ಕಾರಿ ಜವಾಬ್ದಾರಿ.
ಹಂಗಲ್ಲ ಸರ್ ಹೇಳ್ತಾ ಇರೋದು, ಹಂಗಲ್ಲ ಸರ್.
ಸರ್ಕಾರದಲ್ಲಿ ಮೂರು ಲಕ್ಷ ಹುದ್ದೆ ಖಾಲಿ ಇದೆ, ತಗೊಳ್ಳಿ ಕೆಲ್ಸಕ್ಕೆ.
ಸರ್ ಸರ್ ಹೇಳಿದ ಇವಾಗ ತಗೊಂಡಿಲ್ಲ, ಅವಾಗ ನಾವೇನ್ ಮಾಡೋದು?
ನಾವು ಅದಕ್ಕೆ ಅದೇ ಅದೇ ವಿರುದ್ಧ ನಾವು ಹೋರಾಟ ಮಾಡ್ತಾ ಇರೋದು.
ನಾವು ನಿದ್ದೆ ನಾವೇನು ಮಾಡ್ಲೇಬಾರ್ದು ಸರ್.
ಈಗ
ನಾನು
ಇವಾಗ
ಮಾಡಬೇಡಿ ಅಂತಲ್ಲ,
ಅದನ್ನೇ
ಅದು ನೀವು ಮೊದ್ಲೇ
ಖಾಸಗಿ
ಕೇಳ್ತಾ ಇರೋದು.
ಬಂದಾಗ ಹೇಳ್ಬೇಕಿತ್ತು ಹಿಂಗಿದೆ
ವ್ಯಕ್ತಿಗಳಿಗೆ
ಅಲ್ಲಲ್ಲ, ಈಗ
ನಾನು
ಪರಿಸ್ಥಿತಿ ಅಂತ.
ಒಂದ್ ನಿಮಿಷ ಮಂಜಣ್ಣ,
ಹೇಳದ್ನಲ್ಲ, ನಾನು ಅದನ್ನೇ
ಒಂದು
ಇ ಹೇಳಿದ್ರು, ಅವ್ರು ಹೇಳಿದ್ರು,
ಹೇಳದ್ನಲ್ಲ,
ನೀವು ನೀವು ನೀವು
ಸುಳ್ಳುಗಳ ಹೇಳ್ತಾ ಇದೀರಾ ನೀವು.
ಒಂದು ನಿಮಿಷ
ಯಾವ
ಎಲ್ಲ ರೆಕಾರ್ಡ್ ಇದೆ ಇದು.
ಅಲ್ಲ ಸರ್, ಆಗ್ಲಿ, ನಾನು ಹೇಳ್ತಾ ಇರೋದು
ಅಲ್ಲ ನೀವು ಯಾವ ತರದಲ್ಲಿ ಮಾತಾಡ್ತಿದ್ದೀರಿ ಅಂದ್ರೆ ನಿಮ್ ಕರ್ತವ್ಯ ಮಾಡೋದಕ್ಕೆ ಕಷ್ಟ ಆಗ್ಬಿಟ್ಟಿದೆ, ನಿಮ್ಗೆ ಹಿಂಸೆ ಆಗ್ಬಿಟ್ಟಿದೆ.
ಅಲ್ಲ, ಅವ್ರು ಮಾತಾಡ್ತಾರೆ ಸರಿ ಇಲ್ಲ.
ಹಿಂಸೆ ಆಗ್ಬಿಡೈತಲ್ಲ. ಈಗ ವರ್ಕ್ ಪ್ರೆಷರ್ ಇರುತ್ತೆ, ಜನಗಳು ಸ್ಪಂದಿಸ್ಬೇಕು.
ಹೌದು,
ಸ್ಪಂದಿಸ್ಬೇಕು ಅಂದಾಗ ಟ್ವೆಂಟಿ ಫೋರ್ ಅವರ್ ನಾನು ಹಂಗಂತ ಹೇಳಿಲ್ವಲ್ಲ.
ಯಾರನ್ನು ಬೇಕಾದ್ರೆ ಕರ್ಸ್ ಕೂರ್ಸ್ಕೊಂಡು ಕೆಲಸ ಮಾಡಿಸ್ಬೋದು. ಮತ್ತೆ ಅದೇಂಗ್ ಕೂರ್ಸಿದೀರಿ ನಮ್ಗೆ?
ನಾವು ಇವಾಗ ಬಂದ್ ಸರ್, ಹಂಗಲ್ಲ ಸರ್, ವಾದ ಹೇಳ್ತಾ ಇಲ್ಲ,
ನೋಡಿ ಸರ್, ದಯವಿಟ್ಟು ವಾದ ಬೇಡ. ಇಲ್ಲಿ ಕಾಣ್ತಾ ಇರೋದು ಖಾಸಗಿ ವ್ಯಕ್ತಿನ ನೀವು ಸಿಸ್ಟಮ್ ಮುಂದೆ ಕೂರ್ಸಿರೋದು ಎಷ್ಟು ಸರಿ?
ಹಂಗಲ್ಲ ಸರ್.
ನೀವು ಮಾಡ್ಬೇಕಿರುವಂತ ಕೆಲಸನ ಯಾರ್ಯಾರನ್ನು ಕೊಡುವಂತ ಅವಶ್ಯಕತೆ ಇತ್ತು ಅಂದ್ರೆ ನಮ್ ನಮ್ನು ಕರ್ಕೊಳ್ಳಿ.
ಸರ್ ಸರ್ ನಾನೇನಾರು ಇಲ್ಲಿಲ್ಲ ಅಂದಾಗ ತಪ್ಪಾಗುತ್ತೆ. ನಾನು ಇಲ್ಲಿಲ್ವಾ, ಇಲ್ಲಿ ಪ್ರೆಸೆಂಟ್ ಇಲ್ವಾ ಸರ್?
ನೀವ್ ಇದ ಮೇಲೂ ನೀವ್ ಇದ ಮೇಲೂ ಅದೇಂಗ್ ಕರ್ಕೊಂಡಿದ್ದೀರಿ ಅವ್ರನ್ನ?
ಪ್ರೆಸೆಂಟ್ ಇದ್ಕೊಂಡು ಮಾಡ್ತಾ ಇಲ್ವಾ ಕೆಲ್ಸನ ಸರ್?
ಹಂಗಾರೆ ನಾನು ಮಾಡ್ಬೋದಾ?
ಮಾಡಿ ಬನ್ನಿ, ಗೊತ್ತಿದೆ ಮಾಡಿ ಬನ್ನಿ ಸರ್, ಸಪೋರ್ಟ್ ಮಾಡಿ.
ನೀವ್ ಯಾ ಯಾರು ನೀವ್ ಈಗ ಅವ್ರಿಗೆ ಗೊತ್ತ ಅಲ್ಲಲ್ಲ, ನೀವು ನೀವು
ನೀವು ನೀವು ಮಾಡ್ತೀನಿ ಅಂತ ಹೇಳ್ತೀನಿ ಕೇಳಿ ಸರ್, ಒಂದ್ ನಿಮಿಷ. ನೀವು ಮಾಡ್ತೀನಿ
ಅಲ್ಲ ಸರ್,
ಕೇಳೋದಕ್ಕಲ್ಲ ಸರ್, ದಯವಿಟ್ಟು ನೀವು ಕೇಳೋದಕ್ಕಲ್ಲ.
ಅಂದ್ರೆ ನೀವು ಮಾಡ್ತೀನಿ ಅಂದ್ರೆ ಸಪೋರ್ಟ್ ಮಾಡಿ ಬನ್ನಿ
ಅದ್ ಹಂಗ ಅವಕಾಶ ಇದೆಯಾ?
ಸರ್. ಅವಕಾಶ ಅಂತಲ್ಲ, ನಾವೇ
ಒಂದ್ ನಿಮಿಷ, ನಾವ್ ನಮ್ಮಲ್ಲಿ ಒಂದ್ ಹತ್ತು ಜನ ಇದೀವಿ, ಎಲ್ರು ಬರ್ತೀವಿ, ನಾವು ನಿಮ್ಗೆ ಸಪೋರ್ಟ್ ಮಾಡಕ್ ಬರ್ತೀವಿ. ಒಂದ್ ಹತ್ತು ಜನ ಕೂರ್ಸ್ಕೊಂಡು ಕೆಲಸ ಮಾಡ್ಸಿಸಿ ಹಾಗಾದ್ರೆ.
ಅಲ್ಲ ಸರ್, ಜನ ಕೆಲಸ ಮಾಡೋದಕ್ಕೆ ಅವಕಾಶ ಕೊಡಿ, ಅದನ್ ಬಿಟ್ಟು ಸುಮ್ನೆ ಬಂದ್ಬಿಟ್ಟು ಇಲ್ಲಿ ಇದ್ ಮಾಡೋಕ್ ಹೋಗ್ಬೇಡಿ
ಒಂದ್ ಹತ್ತು ಜನ ಹಾ ಕೆಲ್ಸಕ್ಕೆ ಅವಕಾಶ ಮಾಡ್ಕೊಡೋದಕ್ಕೆ ಈ ತರದಲ್ಲಿ ಯಾರ್ಯಾರನ್ನ ಕೂರ್ಸ್ಕೊಂಡು ಮಾಡ್ಸಿ ಅಂತಲ್ಲ, ನಿಮ್ ಜವಾಬ್ದಾರಿ.
ಮನೆ ಸಿನಿಮಾ ಫೋಟೋ ಕಳ್ಸು, ಕಳಿಸ್ಬಿಟ್ಟು ಡಿ ಸಿ ಕಳ್ಸು.
ಹ್ಮ್ ನಿಮ್ ನಿಮ್ ಜವಾಬ್ದಾರಿನ ನೀವು ನಿಭಾಯಿಸಿ. ಯಾರ್ಯಾರನ್ನೋ ಕರ್ಕೊಂಡ್ ಬಂದ್ ಕೂರ್ಸಿ ಹಾಳ್ ಮಾಡ್ಸಿ ರೈತರನ್ನ ಸ
ಸರ್. ಅದೇ ಹೇಳ್ತೀನಿ ಸರ್, ಜವಾಬ್ದಾರಿ
ಸರ್, ನೀವು
ಅಲಿಯೋ ತರ ಮಾಡ್ಬೇಡಿ.
ಡಿಪಾರ್ಟ್ಮೆಂಟ್ ಅವ್ರು ವರ್ಕ್ ಮಾಡ್ಬೇಕು.
ನೀವು ಕರೆಕ್ಟಾಗಿ ಕೆಲಸ ಮಾಡಿದ್ರೆ ಸರ್ಕಾರಿ ಅಧಿಕಾರಿಗಳು ಯಾವ ಸಮಸ್ಯೆನೂ ಬರಲ್ಲ. ಕರೆಕ್ಟಾಗಿ ಎಷ್ಟ ಬಂದ ಕೆಲಸ ಮಾಡ್ಕೊಂಡು ಇವತ್ತು ಹಾಳಾಗೋಯ್ತಾ ಇರೋದು.
ಇಲ್ಲಿ.